ಇದು ಭಾವನೆಗಳ ಸುಳಿಮಿಂಚು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಐತಿಹಾಸಿಕ ಕಾದಂಬರಿಗಳ ಮೂಲಕ ನಾಡಿನ ಗಮನ ಸೆಳೆದ ಡಾಕ್ಟರ್ gajanana sharma ಅವರು ಇಂದು ನಮ್ಮ ಜೊತೆ ಇದ್ದಾರೆ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಮನೆ ಮನಗಳಲ್ಲಿ ಜನಪ್ರಿಯವಾದ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಎಂಬ ಇವರದೇ ರಚನೆಯ ಹಾಡು ಅಸಂಖ್ಯ ಜನರ ರಾಮನ ಭಕ್ತಿಗೆ ಸೇತುವಾಗಿದೆ. ಅಷ್ಟೇ ಅಲ್ಲ, ಅಂತರಂಗದ ಭಾವಗಳಿಗೆ ಕನ್ನಡಿಯಾಗಿ ರಾಮನನ್ನು ಪ್ರತಿಬಿಂಬಿಸಿದೆ. ಬನ್ನಿ, ಗಜಾನನ ಶರ್ಮರೊಡನೆ ಮಾತನಾಡೋಣ ಇವತ್ತು.
ಸರ್ ನಮಸ್ತೆ. ಮೊದಲನೇದಾಗಿ ನಿಮ್ಮ ಕಾದಂಬರಿ ಮೊನ್ನೆಯಷ್ಟೇ ಐತಿಹಾಸಿಕ ಕಾದಂಬರಿ ಬಿಡುಗಡೆ ಆಯಿತು, ಅದಕ್ಕಾಗಿ ಅಭಿನಂದನೆಗಳು.
Thank you, ಧನ್ಯವಾದಗಳು, ಧನ್ಯವಾದಗಳು.
ನಿಮ್ಮ ಬಾಲ್ಯ, ನಿಮ್ಮ ತಂದೆ ತಾಯಿಗಳ ಕುರಿತು ಹೇಳ್ಬೋದಾ ಸರ್?
ನನ್ನ ಬಾಲ್ಯ ನಾನು ಸಾಗರ ತಾಲೂಕಿನ, ಅಂದ್ರೆ ನಿಮಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಈ ತಲಕಳ್ಳೆ ಹಿನ್ನೀರು, ಜೋಗ ಶರಾವತಿ ತೀರದ ತಲಕಳ್ಳೆ ಹಿನ್ನೀರಿನ ಪ್ರದೇಶದಲ್ಲಿ ಹುಕ್ಲು ಅನ್ನೋ ಹಳ್ಳಿಯಲ್ಲಿ ಹುಟ್ಟಿದವನು.
ಹಾ
ನಮ್ಮ ತಂದೆ ರಾಮಯ್ಯ, ತಾಯಿ ಜಾನಕಮ್ಮ ಅಂತ. ನಾನು ಮಗು ಇದ್ದಾಗಲೇ ತಾಯಿ ತೀರೋದ್ರು. ಆಮೇಲೆ ನನ್ನ ವಿದ್ಯಾಭ್ಯಾಸ ಎಲ್ಲ ಕಾರ್ಗಲ್ಲು, ಸಾಗರ, ಜೋಗದಲ್ಲಿ ನಡೀತು. ಇಂಜಿನಿಯರಿಂಗ್ ದಾವಣಗೆರೆಯಲ್ಲಿ ಮಾಡಿದೆ. ನಂತರ ಸ್ನಾತಕೋತ್ತರ ಪದವಿಯನ್ನ NIನಲ್ಲಿ, ಆಮೇಲೆ ಕನ್ನಡದಲ್ಲಿ MA ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ, ಆಮೇಲೆ PhDಯನ್ನು ಕನ್ನಡದಲ್ಲಿ ಮಕ್ಕಳ ನಾಟಕಗಳು ಮತ್ತು ರಂಗಭೂಮಿ ಅನ್ನೋ ವಿಷಯದಲ್ಲಿ ಹಂಪಿ ಯೂನಿವರ್ಸಿಟಿನಲ್ಲಿ ಮುಗಿಸಿದೆ. ವೃತ್ತಿಯಲ್ಲಿ ನಾನು ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ, ಈಗಿನ KPTCL ಏನಿದೆ ಅದರಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇರಿ 2080ರಲ್ಲಿ ಸೇರಿ ಈಗ 2014ರಲ್ಲಿ ಅಧೀಕ್ಷಕ ಇಂಜಿನಿಯರ್ ಆಗಿ ನಿವೃತ್ತಿ ಹೊಂದಿದೆ.
ಸರ್, ನಿಮಗೆ ಸಾಹಿತ್ಯಾಸಕ್ತಿ ಮೂಡಲು ಪ್ರೇರಣೆ ಯಾರು?
ಪ್ರೇರಣೆ ನಮ್ಮ ತಾಯಿಯ ತಂದೆ ಮಂಜಯ್ಯ ಅಂತ ಐತು ಮನೆ ಅಂತ ಇದ್ರು. ಅವರಿಗೆ ಸಾಹಿತ್ಯದಲ್ಲಿ ಅವರೊಬ್ರು ಮೇಷ್ಟ್ರಾಗಿದ್ದರು. ಅವರಿಗೆ ಸಾಹಿತ್ಯದ ಆಸಕ್ತಿ ತುಂಬಾ ಇತ್ತು. ಹಾಗಾಗಿ ಒಂದಿಷ್ಟೆಲ್ಲ ಹಾಗೆ ಬಂತು, ಅದು ಆ ಕಡೆಯಿಂದ ಬಂದದ್ದು. ಮತ್ತೆ ನಮ್ಮ ತಂದೆ ಕೂಡ ಸ್ವಲ್ಪ ಈ ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತ, ತುರಂಗ ಭಾರತಗಳನ್ನೆಲ್ಲ ಓದ್ತಿದ್ರು. ಅದನ್ನೆಲ್ಲ ಕೇಳ್ತಾ ಕೇಳ್ತಾ ಹಾಗೂ ಈಗ ಒಂದಿಷ್ಟು ಆಸಕ್ತಿ ಬಂತು. ಸ್ಪಷ್ಟವಾಗಿ ಇದೇ ಕಾರಣಕ್ಕೆ ಅಂತ ಹೇಳುವಂಥದ್ದೇನೂ ಇಲ್ಲ.
ಸರ್, ನೀವು ಬರೆದ ಕಾದಂಬರಿಗಳು punarvasu, Channabharadevi, ಪ್ರಮೇಯ,
ಪ್ರಮೇಯ
ಇವೆಲ್ಲ ಐತಿಹಾಸಿಕ ಕಾದಂಬರಿಗಳು. ಐತಿಹಾಸಿಕ ವಿಷಯ ಆಯ್ಕೆ ಮಾಡಿಕೊಳ್ಳಿಕ್ಕೆ ಏನಾದರೂ ಕಾರಣಗಳಿದೆಯಾ?
ಐತಿಹಾಸಿಕ ಅಂತಂದ್ರೆ ನೋಡಿ, ಈಗ ನಾನು punarvasu ಬರೆದಿದ್ದು ಅದು ಒಂಥರ ನಿಮ್ಗೇನ್ ಹೇಳ್ಬೋದು ಅಂತಂದ್ರೆ ಬಹಳ ಹಿಂದೆ ನಡೆದ ಘಟನೆ ಅಲ್ಲ, ಈ ನಮ್ಮ ಬಾಲ್ಯದಲ್ಲಿ ನಾವು ಕಂಡುಂಡ ಘಟನೆ. ಆದ್ರೆ ಐತಿಹಾಸಿಕ ಅಂತ ಹೇಳ್ಬೋದು, ತೊಂದರೆ ಇಲ್ಲ. Channabharadevi 500 ವರ್ಷಗಳ ಹಿಂದಿಂದು, ಪ್ರಮೇಯ 150 ವರ್ಷಗಳ ಹಿಂದೆ ನಡೆದಿದ್ದು. ಆಮೇಲೆ ಈಗ ಏನು ಮೊನ್ನೆ ನೀವು ಹೇಳ ಪ್ರಸ್ತಾಪ ಮಾಡಿದ ರಾಜಮಾತೆ ಕೆಂಪನಂಜಮ್ಮಣ್ಣಿ, ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ, ಅಂದ್ರೆ ಈಗ 100 ವರ್ಷಗಳ ಹಿಂದಿನ ಕತೆ. ಅದಕ್ಕೆ ಸ್ಪಷ್ಟವಾದ ಕಾರಣ ಏನೂ ಇಲ್ಲ. ಆದರೆ ನನಗೇನು ಅಂತಂದ್ರೆ ಇತಿಹಾಸವನ್ನ ಹೇಳುವಂತ ಸಂದರ್ಭದಲ್ಲಿ ಬಹಳಷ್ಟು ಜನ ತಮ್ಮ ತಮ್ಮ ಸಿದ್ಧಾಂತಗಳಿಗೆ ಅನುಗುಣವಾಗಿ ಇತಿಹಾಸವನ್ನ ರೂಪಿಸ್ಲಿಕ್ಕೆ ಹೊರಡ್ತಾರೆ ಅಥವಾ ಅದನ್ನು ಬರೀಲಿಕ್ಕೆ ಹೊರಡ್ತಾರೆ. ನನಗೆ ಆ ಸಿದ್ಧಾಂತಗಳಿಗಿಂತ ನಡೆದ ವಾಸ್ತವಗಳ ಬಗ್ಗೆ ನಾವು ಹೇಳಿ ಅದನ್ನ ಜನಗಳ ಮುಂದಿಡುವುದು ನಮ್ಮ ಕರ್ತವ್ಯ ಅಷ್ಟೇ. ಅಲ್ಲಿ ನಮ್ಮ ಸಿದ್ಧಾಂತಗಳು, ನಮ್ಮ ಪಂಥಗಳು, ನಮ್ಮ ಜಾತಿ ಮತ ಅಥವಾ ಅದರ ಶ್ರೇಷ್ಠತೆಯ ವ್ಯಸನಗಳು ಇಲ್ಲದೆ ಇದ್ರೆ ಜನ ಅದನ್ನು ಇಷ್ಟಪಡ್ತಾರೆ. ಈ ಉದಾಹರಣೆಗೆ Channabharadevi ಅನ್ನೋದು ಒಂದು ಜೈನ ರಾಣಿಯ ಕಥೆ.
ನಿಜ ನಿಜ.
ನಾನೊಬ್ಬ ಹಿಂದೂ, ನಾನ್ ಬರೆದ್ರೆ ಹೇಗೆ? ಏನಿಲ್ಲ. ಯಾರಾಗ್ಲಿ ಅವರ ಜಾತಿ ಮತ ಮುಖ್ಯ ಆಗಲ್ಲ ನಮ್ಗೆ. ಅವರು ಕೊಟ್ಟ ಕೊಡುಗೆಗಳು ಮುಖ್ಯ ಆಗ್ಬೇಕು, ಅವ್ರ ಮನಸ್ಥಿತಿ ಮುಖ್ಯ ಆಗಬೇಕು, ಅವತ್ತಿನ ಸಮಾಜ ಮುಖ್ಯ ಆಗಬೇಕು, ಜೊತೆಗೆ ಇವತ್ತಿಗೆ ಅದು ಪ್ರಸ್ತುತವಾಗಬೇಕು, ಇವತ್ತಿನ ಸಮಾಜಕ್ಕೆ ಏನಾದ್ರೂ ಕೊಡುಗೆಯನ್ನು ಕೊಡಬೇಕು. ಅದು ಆ ಥರದಲ್ಲಿ ನಾನು ಆಯ್ಕೆ ಮಾಡ್ಕೊಂಡು ಅದಕ್ಕೆ ಈ ಸಮಾಜದ ಒಗ್ಗೂಡಿಕೆಯಲ್ಲಿ ಇರುವಂತ ಸಂಘರ್ಷಗಳು, ಅಲ್ಲಿರುವಂತ ಒತ್ತಡಗಳು, ಅಲ್ಲಿರುವಂತ ಬಿಕ್ಕಟ್ಟುಗಳು, ಅದನ್ನ ನೋಡ್ತಾ ನೋಡ್ತಾ ಅದನ್ನ ನಮ್ಮ ಜನಗಳ ಎದುರಿಗೆ ವಾಸ್ತವವನ್ನು ಬಿಚ್ಚಿಡುವಂತ ಪ್ರಯತ್ನ ಮಾಡೋಣ ಅನ್ನೋದು ಒಂದೇ ನನ್ನ ಉದ್ದೇಶ ಅಷ್ಟೇ.
ಮತ್ತೆ ಇನ್ನೊಂದು ಪ್ರಶ್ನೆ ಅಂದ್ರೆ, ಐತಿಹಾಸಿಕ ಕಾದಂಬರಿಗಳನ್ನು ಬರೆಯುವಾಗ ಅಲ್ಲಿ ದಾಖಲೆಗಳಾಗದೆ ಕಾದಂಬರಿ ಆಗುವ ಹಾಗೆ ನೋಡಿಕೊಳ್ಳುವುದು ಸ್ವಲ್ಪ ಕಷ್ಟದ ವಿಷಯವೇನೋ ಅಲ್ವಾ ಸರ್?
ಖಂಡಿತ ಹೌದು. ಎಲ್ಲದಕ್ಕೂ ಅಲ್ಲಿ ನಮಗೆ ವಿಷಯಗಳು ಸಿಗಲ್ಲ, ಅಥವಾ ಸಿಕ್ಕ ವಿಷಯಗಳು ಎಷ್ಟು ಸತ್ಯ ಅನ್ನೋದು ಕೂಡ ದೊಡ್ಡ ಪ್ರಶ್ನೆನೇ. ನಾವು ಆ ಕಾಲ ಮತ್ತು ಆ ದೇಶ, ಅಂದ್ರೆ ಆ ಪ್ರದೇಶಕ್ಕೆ ಮತ್ತು ಆ ಕಾಲಕ್ಕೆ ಹೋಗಿ ಯೋಚನೆ ಮಾಡಿದಾಗ, ಈಗ Channabharadevi ಅಂತ ವಿಚಾರ ಬಂದಾಗ ಅಲ್ಲಿ ಆ ಕಾಲದಲ್ಲಿ ಯಾವುದೋ ಕೆಳದಿ ನೃಪ ವಿಜಯವನ್ನು, ಇನ್ಯಾವುದೋ ಆ ಕಾಲದ ಕಾವ್ಯಗಳನ್ನ, ಆ ಕಾವ್ಯದ ಶಾಸನಗಳನ್ನ ನೋಡ್ತೀವಿ. ಅದು ಪೂರ್ತಿ ಜೀವನವನ್ನು ಕಟ್ಟಿಕೊಡುತ್ತಾ ಇಲ್ಲ. ಅದಕ್ಕೆ ನಾನು ಅದರ ಮುನ್ನುಡಿಯನ್ನು ಬರೆಯುವಾಗ ಹೇಳ್ತಿದ್ದೆ, ಈ ಇತಿಹಾಸದಲ್ಲಿ ನಮಗೆ ದೊರೆಯುವ ಅಂಶಗಳನ್ನೆಲ್ಲ ಚಿಕ್ಕಿಗಳನ್ನಾಗಿಟ್ಟು, ಈಗ ನಮ್ಮ ಮಹಿಳೆಯರು ಬೆಳಿಗ್ಗೆ ರಂಗೋಲಿ ಹಾಕುವಾಗ ನೀವು ನೋಡಿದಿರಲ್ಲ, ಚಿಕ್ಕಿಗಳನ್ನು ಇಟ್ಕೋತಾರೆ ಮೊದಲು, ಆಮೇಲೆ ಆ ಚಿಕ್ಕಿಗಳನ್ನು ಸುಂದರವಾಗಿ ಜೋಡಿಸ್ತಾ ಹೋಗ್ತಾರೆ.
ಇಲ್ಲಿ ನಾವು ಆ ಸತ್ಯ ಅಂಶಗಳನ್ನ ಇಟ್ಟುಕೊಂಡು ಅದನ್ನ ಚಿಕ್ಕಿಗಳನ್ನ ಇಡೋದು, ಆಮೇಲೆ ಅದಕ್ಕೆ ಬೇಕಾಗಿರುವಂತ ಪೂರಕ ಮಾಹಿತಿಗಳನ್ನ ಜೋಡಿಸ್ತಾ ಹೋಗೋದು. ಅಲ್ಲಿ ನಮ್ಮ ಕಲ್ಪನೆ ಏನಾಗಬೇಕು, ನಮ್ಮ ಸಿದ್ಧಾಂತಗಳು ಮುಖ್ಯ ಆಗಲ್ಲ. ಆ ಕಾಲ ಮತ್ತು ದೇಶಗಳಲ್ಲಿ ಇರಬಹುದಾದ ಸತ್ಯಗಳನ್ನ ಹುಡುಕಿ ನಾವು ಅದನ್ನು ಜೋಡಿಸ್ತಾ ಹೋದಾಗ ಜನಗಳಿಗೆ ಅದು ಸತ್ಯ ಅನ್ಸುತ್ತೆ ಮತ್ತು ಸತ್ಯ ಆಗತ್ತೆ ಬಹುತೇಕ ಅದನ್ನ ಜನ ಒಪ್ಕೋತಾರೆ. ಈಗ Channabharadevi ಎಲ್ಲ ಪಾತ್ರಗಳು ನಿಜವಾ? ಎಲ್ಲ ಪಾತ್ರಗಳು ನಿಜ ಅಲ್ಲ, ಆದ್ರೆ ಆ ಕಾಲದಲ್ಲಿ ಇದ್ದಿರಬಹುದಾದ ಪಾತ್ರಗಳ ಚಿತ್ರಣ ಅಷ್ಟೇ ಅದು. ಈಗ ಅಲ್ಲಿ ಯಾರೋ ಒಂದು ಪಾತ್ರ ಬಂತು, ಶಬಲೆ ಅಂತ ಒಂದು ಪಾತ್ರ ಬಂತು ಅಂದ್ರೆ ಅದು ನಿಜವಾದ ಪಾತ್ರನ, ಶಬಲೆ ಅಂತ ಇದ್ಲ ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೆಲ್ಲೂ ಆಧಾರ ಸಿಗಲ್ಲ. ಆದ್ರೆ ಚನ್ನಭೈರಾದೇವಿಯ ಕಾಲದ ಆ ಘಟನೆಗಳನ್ನ ಗಮನಿಸಿದಾಗ ಅಂಥದ್ದೊಂದು ಪಾತ್ರ ಇರುವ ಸಾಧ್ಯತೆ ಇದೆ ಅಂತೇಳಿ ಅಂಥದ್ದೊಂದು ಪಾತ್ರವನ್ನು ಕಟ್ಕೊಡೋದು. ನಾವು ಸುಳ್ಳನ್ನ ಪ್ರಚೋದನೆ ಮಾಡೋದಲ್ಲ, ಸುಳ್ಳಿಗೆ ಪ್ರಾಮುಖ್ಯತೆ ಕೊಡೋದಲ್ಲ, ಆದರೆ ಸುಳ್ಳಿನ ಮೂಲಕ ಸತ್ಯವನ್ನ ಹೇಳೋದು. ಇದು ಸತ್ಯಕ್ಕಾಗಿ ನಾವು ಒಂದು ಪಾತ್ರವನ್ನು ಸೃಷ್ಟಿ ಮಾಡೋದು, ಅದು ಅದೇ ಪ್ರಮುಖವಾಗಬಾರ್ದು. ರೋಚಕವಾಗಿ ಮಾಡಬೇಕು ಇತಿಹಾಸವನ್ನ ಅಂತೇಳಿ ನಾವು ಯಾವುದೋ ಪಾತ್ರವನ್ನು ಸನ್ನಿವೇಶವನ್ನು ಸೃಷ್ಟಿಸಿ ಆ ರೋಚಕತೆಯಿಂದ ನಡೆದಿರಲಾರದ ಒಂದು ಘಟನೆಯನ್ನು ಹೇಳ್ಬಾರ್ದು. ನಡೆದಿರಬಹುದಾದ ಘಟನೆಗಳನ್ನ ಆದಷ್ಟು ಹುಡುಕಿ ಪ್ರಯತ್ನ ಮಾಡಿ. ಹಾಗಾದ್ರೆ ನೀವು ಬರೆದಿದ್ದೆಲ್ಲ ಸತ್ಯವಾ? ಖಂಡಿತ ಅಲ್ಲ, ನನಗೆ ಆ ಭ್ರಮೆ ಕೂಡ ಇಲ್ಲ. ಆದ್ರೆ ಸತ್ಯ ಇರಬಹುದು ಅನ್ನುವ ಹಾಗೆ, ಮತ್ತೆ ಸತ್ಯ ಅಂತ ನಮ್ಮ ಮನಸ್ಸು ಒಪ್ಪುವ ಹಾಗೆ, ಓದುಗನ ಮನಸ್ಸಿಗೆ ಅದು ಸತ್ಯ ಇರಬಹುದು ಅನ್ನಿಸುವ ಹಾಗೆ, ಮತ್ತು ಆ ಕಾಲ ದೇಶಗಳಿಗೆ ಹೊರತಾಗದ ಪಾತ್ರಗಳನ್ನು ಸೃಷ್ಟಿಸಿದಾಗ ನಾವು ಒಂದು ರೀತಿಯಿಂದ ನೆಮ್ಮದಿಯಾಗಿ ಓ ಇದು ಸತ್ಯಕ್ಕೆ ಹತ್ತಿರವಾಗಿದೆ ಅಂತ ತಿಳ್ಕೊಬಹುದು.
ದಾಖಲೆಗಳ ಬೀಜಕ್ಕೆ ಸಿಹಿಯಾದ ತಿರುಳಿನ ಲೇಪನ ಇದ್ದ ಹಾಗೆ.
ಖಂಡಿತವಾಗಿ ಖಂಡಿತವಾಗಿ.
ಸರ್, ಮತ್ತೆ ನೀವು ಐತಿಹಾಸಿಕ ಕಾದಂಬರಿಗಳನ್ನು ಹೆಚ್ಚು ಬರೆಯೋದ್ರಿಂದ ಅದಕ್ಕೆ ಸಿದ್ಧತೆಯೂ ಬಹಳ ಕಷ್ಟ ಆಗಿರ್ತದೆ ಅಂತ ಅನಿಸ್ತದೆ, ಮತ್ತೆ ಬಹಳ ಸಮಯವೂ ಬೇಕಾಗ್ಬೋದು. ಈ ಬಗ್ಗೆ ಸ್ವಲ್ಪ ಹೇಳ್ತೀರಿ ಸರ್?
ನನಗೆ ಯಾವುದೇ ಧಾವಂತ ಇಲ್ಲ. ನಾನು ಈಗ ಒಬ್ಬ ನಿವೃತ್ತ ಮನುಷ್ಯ. ನನಗೆ ಬೇಗ ಬೇಗನೆ ಬರೆದು ನಾನೇನು ಬಹಳ ಪ್ರಸಿದ್ಧನಾಗಿಬಿಡಬೇಕು ಅನ್ನಂತ ಯಾವುದೂ ಇಲ್ಲ. ನನಗೇನು ಅಂದ್ರೆ 1, 1.5 ವರ್ಷ, 2 ವರ್ಷ ನಾನು ಅಧ್ಯಯನ ಮಾಡ್ತಾ ಒಂದು ವಿಷಯದ ಬಗ್ಗೆ ಅದರ ಜೊತೆಗೆ ಜೀವನ ಮಾಡ್ತೀನಿ. ಈಗ ಪ್ರಮೇಯ ಬರಿಬೇಕು ಅಂತ ಆಯ್ತು. ಭಾರತದಲ್ಲಿ ನಡೆದ ಸರ್ವೆಗಳ ಬಗ್ಗೆ ಏನೆಲ್ಲ ಪುಸ್ತಕಗಳು ಸಿಗುತ್ತೋ, ಯಾವೆಲ್ಲ ಜಾಗಗಳಿದೆಯೋ ಅದಕ್ಕೆಲ್ಲ ಹೋಗಿ ಬಂದು ಓದಿ ನಾನು 1.5-2 ವರ್ಷಗಳ ಕಾಲ ಅದ್ರ ಜೊತೆಗೆ ಬದುಕಿದೆ. ಚನ್ನಭೈರಾದೇವಿಯ ಹುಚ್ಚು ಬಂದಾಗ ಇಡೀ ಪಶ್ಚಿಮ ಘಟ್ಟದಲ್ಲಿ ಅದು ಆಡವಳ್ಳಿ ಇರಬಹುದು, ಗೇರುಸೊಪ್ಪೆ ಇರಬಹುದು, ಕಾನೂರು ಕೋಟೆ ಇರಬಹುದು, ಹೊಗೆವಡ್ಡಿ ಇರಬಹುದು, ಆ ಎಲ್ಲ ಪ್ರದೇಶಗಳಲ್ಲಿ ಬೈಂದೂರಿನ ತನಕ, ಈ ಕಡೆ ಗೋಕರ್ಣ ಕಾರವಾರದ ತನಕ ಓಡಾಡ್ಕಂಡೆ. ಆ ಏನೇನು ಶಾಸನಗಳು ಯಾವ್ದ್ಯಾವ್ದು ಸಿಗುತ್ತೋ ಅದನ್ನೆಲ್ಲ ನೋಡ್ತಾ ನೋಡ್ತಾ ಎಲ್ಲ ಅದ್ಭುತವಾಗಿ ನಾನು ಅಧ್ಯಯನ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಲ್ಲ. ನನಗೆ ದೊರೆತ, ನನಗೆ ಲಭ್ಯವಾದ ಮಾಹಿತಿಗಳನ್ನೆಲ್ಲ ಪ್ರೀತಿಯಿಂದ ಸಂಗ್ರಹಿಸ್ತಾ ಹೋದೆ. ಜೊತೆಗೆ ಅಲ್ಲೆಲ್ಲ ಓಡಾಡಿ ಏನ್ ನಡೆದಿರ್ಬೋದು ಅನ್ನೋದನ್ನ ಆ ಕಾಲಕ್ಕೆ ಹೋಗಿ 500 ವರ್ಷಗಳ ಹಿಂದೆ ಏನ್ ನಡೆದಿರ್ಬೋದು, ಅದನ್ನ ಊಹೆ ಮಾಡಿಕೊಂಡು ಈಗ ಒಂದು ದೊಡ್ಡ ಸಮಾರಂಭ ನಡಿಬೇಕು. 500 ವರ್ಷಗಳ ಹಿಂದೆ ಹಾಲು ಹೇಗೆ ಸಿಕ್ತಿತ್ತು, ಮೊಸರು ಹೇಗೆ ಸಿಕ್ತಿತ್ತು, ಎಲ್ಲಿಂದ ಬರ್ತಿತ್ತು, ಬರೋಕ್ ಸಾಧ್ಯ ಇತ್ತ, ಅಲ್ಲಿಂದ ಬರುವಾಗ ಎಷ್ಟು ದೂರದಿಂದ ಬರ್ಬೋದು, ಓ ಇಲ್ಲ ಅಲ್ಲೇ ಒಂದು ಗೋಶಾಲೆ ಮಾಡಿ ಅಲ್ಲೇ ದನಗಳನ್ನೆಲ್ಲ ತಂದು ಅಲ್ಲೇ ಮಾಡ್ತಿತ್ತು. ಈ ತರದ ಸನ್ನಿವೇಶಗಳನ್ನ ಏನು ಕಲ್ಪಿಸ್ಕೊಂಡು ಮತ್ತೆ ಅದು ಆ ಆ ಕಾಲಕ್ಕೆ ಹೊಂದುವ ಹಾಗೆ ಅದಕ್ಕೆ ಒಂದು ಅರ್ಥವತ್ತಾದ ಆವರಣವನ್ನು ಕೊಟ್ಟು ಬರೀತಾ ಹೋದೆ. ಆಮೇಲೆ ಹಾಗಾಗಿ ನನ್ಗೇನಾಯ್ತು ಅಂತಂದ್ರೆ ನೋಡಿ, ಈಗ ನಾನು ಕಳೆದ 8 ವರ್ಷದಲ್ಲಿ ಬರ್ದಿರೋದು 4 ಕಾದಂಬರಿ. ನನಗೆ ಯಾವ ಧಾವಂತನೂ ಇಲ್ಲ, ನಾನು ಸಾವಧಾನವಾಗಿ ಬರಿತಾ ಹೋಗ್ತೀನಿ. ನನಗೇನು ಯಾರೋ ಬಂದು ಇಷ್ಟು ದಿನದೊಳಗೆ ಇದು ಮುಗಿಸ್ಬಿಡು ನಿನ್ಗೆ ಅಸೈನ್ಮೆಂಟು ಅಂತ ಯಾವ ಓದುಗರು ಕೇಳಿಲ್ಲ. ಆದ್ರೆ ನಾನು ಏನನ್ನೋ ಕೊಡ್ತೀನಿ ಅಂತೇಳಿ ನನ್ನ ಪ್ರೀತಿಯ ಓದುಗರಿಗೆ ಮೋಸ ಮಾಡ್ಲಿಕ್ಕೂ ನನ್ಗೆ ಇಷ್ಟ ಆಗಲ್ಲ. ಅವ್ರಿಗೆ ಏನೋ ಒಂದು ರೋಚಕವಾದ ಕೊಟ್ಟು ಬಿಡ್ತೀನಿ, ನನಗೊಂದು ಒಳ್ಳೆ ನಾಳೆ ಫೇಸ್ಬುಕ್ಕಲ್ಲೋ ಇದರಲ್ಲೋ ಬರೆದು ಬಿಡ್ತಾರೆ, ಅದು ಅಲ್ಲ. ನನ್ನ ಉದ್ದೇಶ ಏನು ಅಂತಂದ್ರೆ, ಈ ನನಗೇನು ಕೇಳಿಲ್ಲ, ಆದ್ರೆ ನಾನೇನು ಹೇಳ್ತೀನೋ ಅದು ಅವರ ಒಳಗನ್ನ ಒಂದಿಷ್ಟು ತಿಳಿಗೊಳಿಸ್ಲಿ, ಒಂದಿಷ್ಟು ಬೆಳಕು ಬರ್ಲಿ ಅನ್ನುವಂತ ಒಂದು ಪ್ರೀತಿಯಿಂದ ಬರಿತಿದ್ದೀನಿ. ಅದೇ ಅಂತಿಮ ಅಂತಲ್ಲ, ನನ್ನ ಮನಸ್ಸಿಗೆ ಹಾಗನ್ನಿಸ್ದಾಗ ನಾನು ಅದಕ್ಕೆ ಒಂದಿಷ್ಟು ನ್ಯಾಯವನ್ನು ಕೊಟ್ಟು ನನ್ನ ಓದುಗರಿಗೆ ಬಹಳ ನಿರಾಶೆ ಆಗದಿದ್ದ ಹಾಗೆ, ಈಗ ನನ್ನ ಎಲ್ಲ ಬರಹಗಳು ಅದ್ಭುತ, ಯಾರು ನಿರಾಶರಾಗಿಲ್ಲ, ಆ ಭ್ರಮೆಗಳು ಇಲ್ಲ ನನಗೆ. ನನಗೇನು ಅಂತಂದ್ರೆ, ನನಗೆ ಸತ್ಯ ಕಂಡ ಒಂದಿಷ್ಟು ವಿಷಯಗಳನ್ನ ನಮ್ಮ ಪ್ರೀತಿಯ ಓದುಗರ ಎದುರಿಗೆ ಇಡಬೇಕು. ಅವರು ಮೆಚ್ಚುಗೆ ಆದ್ರೆ ಸ್ವೀಕರಿಸ್ತಾರೆ, ಅಕಸ್ಮಾತ್ ಆಗದಿದ್ರೆ ಇದು ಯಾಕೋ ಚೆನ್ನಾಗಿಲ್ಲ ಅಂತ ಮುಚ್ಚಿಡ್ತಾರೆ. ಇಷ್ಟೇ ನನ್ನ ಭಾವ.
ಮತ್ತೆ ಇದೆಲ್ಲದರ ಹಿಂದೆ ನಿಮ್ಮ ಬರಹದ ಅಗಾಧವಾದ ಪ್ರೀತಿ ಕಾರಣ ಇದೆ ಅಂತ ನಾನು ನಂಬ್ತೇನೆ ಸರ್.
ಹೌದು, ಯಾಕೆಂದ್ರೆ ನನಗೆ ಈಗ ಚನ್ನಭೈರಾದೇವಿಯ ಬದುಕನ್ನು ನೋಡಿದಾಗಲೂ ಪ್ರಮೇಯವನ್ನ ಅಂದ್ರೆ ಇಡೀ ನೆಲವನ್ನು ಅಳೆದ್ರ ಬ್ರಿಟಿಷರು, ನಾವು ಬ್ರಿಟಿಷರು 100 ವಿಚಾರಕ್ಕೆ ಬೈಬಹುದು, ಆದ್ರೆ ಭೂಮಿಯ ಅಳತೆಯ ಮಾಡಿರುವ ವಿಷಯಕ್ಕೆ ಇವತ್ತು ಕೂಡ ನಮ್ಮಲ್ಲಿ ಈ ಭೂಮಿಯ ಅಳತೆಯ ವಿಚಾರದಲ್ಲಿ ಎಷ್ಟೆಲ್ಲ ಅಧ್ವಾನಗಳನ್ನು ಮಾಡ್ಕೋತೀವಿ. ಆದ್ರೆ ಅವರು ರಾಮೇಶ್ವರದಿಂದ ಹಿಡಿದು ಹಿಮಾಲಯದ ಆಚೆಯವರೆಗೆ ಈ ಸರ್ವೆ ಮಾಡಿದ್ರಲ್ಲ, ಎಷ್ಟು ಜನ ಪ್ರಾಣ ತೆತ್ತರು, ಎಷ್ಟು ಜನ ಎಷ್ಟು ಪ್ರಾಮಾಣಿಕವಾಗಿ ದುಡಿದ್ರು, ಆ ಕಾಡು ಮೇಡುಗಳಲ್ಲಿ ರೋಗ ರುಜಿನಗಳ ಜೊತೆಗೆ ಬದುಕಿದ್ರು, ಅಂತ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಿದ್ರು. ಅದು ಪ್ರೀತಿಗಾಗಿ ಮಾಡಿದ್ದಲ್ವ, ವೃತ್ತಿಯ ಮೇಲಿನ ಪ್ರೀತಿ. ಈ ನೆಲದ ಮೇಲೆ ಅವ್ರಿಗೆ ಪ್ರೀತಿ ಇತ್ತ ಇಲ್ವಾ, ಆದ್ರೆ ತಾವು ಮಾಡುವಂತ ವೃತ್ತಿಯ ಮೇಲೆ ಪ್ರೀತಿ ಇತ್ತು. ಚನ್ನಭೈರಾದೇವಿಗೆ ತನ್ನ ನೆಲದ ಮೇಲೆ ಪ್ರೀತಿ ಇತ್ತು, ತನ್ನ ಪ್ರಜೆಗಳ ಮೇಲೆ ಪ್ರೀತಿ ಇತ್ತು. ಪುನರ್ವಸುನಲ್ಲಿ ಎರಡೂ ತರ, ದತ್ತಪ್ಪ ಹೆಗಡೆ ಅಂತ, ದತ್ತಪ್ಪ ಹೆಗಡೆಗೆ ಏನಿತ್ತು ಅಂತಂದ್ರೆ ಅಯ್ಯೋ ನಮ್ಮ ಬಾರಂಗಿ, ನಮ್ಮ ನೆಲ ಮುಳುಗಬಾರದು ಅನ್ನುವಂಥ ಪ್ರೀತಿ ಇತ್ತು. ಅದೇ ಕೃಷ್ಣರಾವಿಗೆ ಅಯ್ಯೋ ನಮ್ಮ ಜನ ಕತ್ಲಲ್ಲಿ ಕಳಿಬಾರ್ದು, ಅವರಿಗೊಂದು ಬೆಳಕು ಕೊಡಬೇಕು ಅನ್ನುವಂಥ ಪ್ರೀತಿ ಇತ್ತು. ಈಗ ನೋಡಿ, ನಾವು ಪರಸ್ಪರ ವಿರೋಧಗಳನ್ನ ಅದನ್ನ ಇಟ್ಟುಕೊಂಡು ಅದರ ನಡುವೆ ಏನೋ ಮತ್ಸರ ಇದೆ, ಅದ್ರ ನಡುವೆ ದ್ವೇಷ ಇದೆ, ಅದ್ರ ನಡುವೆ ಆಕ್ರೋಶ ಇದೆ ಅಂತ ಚಿತ್ರಿಸುವ ಬದಲು ಅವರವರ ದೃಷ್ಟಿಯಲ್ಲಿ ಅದು ಪ್ರೀತಿ.
ಆ ಪ್ರೀತಿಯ ನಡುವೆ ಭೇದ ನಮಗ್ ಕಾಣ್ಬೋದು, ಆದ್ರೆ ಆ ಕೆಲಸದಲ್ಲಿ ಅವರಿಗೆ ತಾದಾತ್ಮ್ಯತೆ ಇದೆಯಾ, ಅವ್ರಿಗೆ ಪ್ರೀತಿ ಇದೆಯಾ ಅಂತ ನೋಡಿದಾಗ ಜಗತ್ತು ನಡೀತಿರೋದು ಅಂಥದ್ದೊಂದು ಪ್ರೀತಿಯ ಮೇಲೆ ಕೂಡ.
ನಿಜ ಸರ್, ನಿಜ. ಪ್ರೀತಿಯ ಮುಖ ಬೇರೆ.
ಹಾಗಾಗಿ ನಮ್ಗೆ ಏನಾಗುತ್ತೆ ಅಂದ್ರೆ ಆ ಲೋಕ ಬೇರೆ, ಮುಖ ಬೇರೆ. ಈ ತಾಯಿ ಮಗನಾಗಿ ಮಗನನ್ನು ಪ್ರೀತಿ ಮಾಡ್ತಾ ಇರ್ತಾಳೆ, ಹೆಂಡತಿ ಗಂಡನಾಗಿ ಅವಳನ್ನ ಪ್ರೀತಿ, ಆತನನ್ನು ಪ್ರೀತಿ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವರಿಬ್ಬರ ನಡುವೆ ಸಣ್ಣ ಭಿನ್ನಾಭಿಪ್ರಾಯ ಬಂದ್ರು ಅದು ಪ್ರೀತಿಗಾಗಿ ಬಂದಿದ್ದೇವೇನೋ. ಅದು ಇವತ್ತಿನ ಯಾವ್ದೋ ಈ ಟಿವಿ ಸೀರಿಯಲ್ ತೋರಿಸ್ದಂಗೆ ಯಾರನ್ನೋ ಬಿಟ್ಟು ಅವನನ್ನು ಕೊಲ್ಲಕ್ ಹೋದ್ಲು, ಆ ಥರದ್ದು ಅಲ್ಲ. ಅಲ್ಲ, ಬದುಕು ಹಾಗೆ ಬಂದೇ ಇಲ್ಲ. ಬದುಕು ಪ್ರೀತಿಯಿಂದಲೇ ಬಂದಿದೆ.
ಹೌದು,
ನಾವು ನೋಡುವ ದೃಷ್ಟಿಕೋನಕ್ಕೆ ಒಂದಿಷ್ಟು ಅಕ್ಕರೆ, ಒಂದಿಷ್ಟು ಅಭಿಮಾನ, ಒಂದಿಷ್ಟು ಪ್ರೀತಿಯನ್ನು ಸೇರಿಸ್ಬೇಕಾಗಿದೆ.
ನಿಜ ಸರ್. ಅದಕ್ಕೆ ಹೇಳೋದಲ್ವಾ ಭಗವಾನ್ ಪರಮ ಪ್ರೇಮ ಸ್ವರೂಪ ಅಂತ.
ಹೌದು, ಖಂಡಿತವಾಗಿ ಖಂಡಿತವಾಗಿ. ನಮ್ಮ ಆಡಳಿತಗಾರರೆಲ್ಲ ಎಷ್ಟು ಚೆನ್ನಾಗಿ, ನೀವು ಈಗ ಮೊನ್ನೆ ಬಿಡುಗಡೆ ಆಯ್ತಲ್ಲ ನಂದು ಪುಸ್ತಕ, ನನ್ನ ಪುಸ್ತಕ ಅಂತ ಹೇಳ್ತಿಲ್ಲ ನಾನು, ಆ ರಾಜಮಾತೆಯವರು ಕೃಷ್ಣರಾಜ ಒಡೆಯರನ್ನು ತಯಾರು ಮಾಡಿರುವಂತ ಆ ರಾಜಮಾತೆಯ ಬದುಕಿದೆಯಲ್ಲ, ಎಂತಹ ಕಷ್ಟಗಳ ಜೊತೆಗೆ ಅವರನ್ನ ಇಡೀ ಬದುಕು ತೆಗೆದುಕೊಂಡು ಬಂದಿದ್ದೆ ಅವರು ಪ್ರೀತಿಯಿಂದ.
ಹಾ,
ಆ ಬದುಕಿನ ಪ್ರೀತಿ, ಜೀವನೋತ್ಸಾಹ, ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನುವಂತ ಒಂದು ತಾತೈಕೆ, ಅದನ್ನ ನೋಡಿದಾಗ ಅದು ಒಂದು ಪ್ರೀತಿಯ ಜಗತ್ತು
ನಿಜ ನಿಜ. ಅಂತ ಎಷ್ಟೋ ರಾಜಮಾತೆಯರ ತ್ಯಾಗ ಈ ನೆಲದ ಮೇಲಿದೆ.
ಖಂಡಿತವಾಗಿ ಇದೆ ಹರ್ಷವರ್ಧನ್. ಯಾಕೆ ಹೇಳ್ತೀನಿ ನಾನು ಅಂತಂದ್ರೆ, ನಮ್ಮ ಬದುಕು ಇಲ್ಲಿಯ ತನಕ ಬಂದಿದೆ ಅಂತಂದ್ರೆ ಇದಕ್ಕೆ ಉಪಕರಿಸಿರುವಂತ ಆ ಕಾಲದ ಆ ಪೂರ್ವ ಸೂರಿಗಳೆಲ್ಲ ಇದಾರಲ್ಲ, ಆಡಳಿತಗಾರರು ಇರ್ಬೋದು, ಬರೆದವರು ಇರ್ಬೋದು, ರಾಜ ರಾಣಿಯರು ಇರ್ಬೋದು, ಅವರೆಲ್ಲರೂ ಬಿಟ್ಟು ಹೋದ ಒಂದಿಷ್ಟು ಬದುಕನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಅಷ್ಟೇ. ಅವರೆಲ್ಲರ ಕೊಡುಗೆ ಇದೆ ಇವತ್ತಿನ ನಮ್ಮ ಬದುಕಿನಲ್ಲಿ. ನಾವು ಇವತ್ತು ಬೆಂಗಳೂರಲ್ಲಿ ತೊಟ್ಟು ನೀರು ಕುಡಿತೀವಿ ಅಂದ್ರೆ ರಾಜಮಾತೆಯವರು ಹೆಸರುಘಟ್ಟದಲ್ಲಿ ಕೊಳಾಯಿ ನೀರು ಫಸ್ಟ್ ಕೊಟ್ಟಿದ್ದು ಅವರು. ನಾವು ಇವತ್ತು ಬೆಳಕು ನೋಡ್ತಾ ಇದ್ದೀವಿ, ಸಮುದ್ರದ ಶಿವನ ಸಮುದ್ರದಲ್ಲಿ ಸ್ಥಾವರ ನಿರ್ಮಿಸಿದ ಅವರು. ಇವತ್ತು ನಾವು ರೋಗಿಗಳಾಗಿ ಇದಕ್ಕೆ ಹೋಗ್ತೀವಿ ಅಂದ್ರೆ ವಿಕ್ಟೋರಿಯಾದಂತ ಆಸ್ಪತ್ರೆ ಕಟ್ಟಿಸಿರೋದು ಅವರು. ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರಿಂದ ಅವತ್ತೇ ಮಹಾರಾಣಿ ಕಾಲೇಜಿನ ಕನಸು ಕಂಡಂತ ರಾಣಿ. ಹೀಗೆ ಎಲ್ಲ ಎಲ್ಲ ನಮ್ಮ ಹಿರಿಯರ ಪ್ರೀತಿ ನಮ್ಗೆ ಇವತ್ತು ಬದುಕು ಕೊಟ್ಟಿದೆ.
ಅದು ಬಹುಶಃ ಪದಗಳಿಂದ ಹೇಳಲಿಕ್ಕಾಗದೇ ಇರೋದಕ್ಕಿಂತ ಹೆಚ್ಚಿನ ಕೊಡುಗೆ ಅದು.
ಖಂಡಿತ ಹೌದು, ಖಂಡಿತ ಹೌದು.
ಸರ್, ಮತ್ತೆ ನಿಮ್ಮ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಈ ಹಾಡಿನಷ್ಟು ಜನಪ್ರಿಯ ಆದ ಹಾಡು ಮತ್ತೊಂದಿಲ್ಲ. ಈ ಹಾಡು ಹುಟ್ಟಿದ ಬಗ್ಗೆ ಹೇಳ್ಬೋದಾ ಸರ್?
<laughs> ಅದು ಹುಟ್ಟಿದ್ದು ಪ್ರೀತಿಯೇ, ಅದು ಪ್ರೀತಿಯ ಕಾರಣವೇ. ನಮ್ಮ ಗುರುಗಳಾದ ರಾಘವೇಶ್ವರ ಭಾರತಿಗಳು ಪ್ರೀತಿಯಿಂದ ನನ್ನನ್ನು ಕರೆದು ಕೇಳಿದ್ರು, ಒಂದು ಅದ್ಭುತವಾದ ಹಾಡು ಬರೀಬೇಕು ನೀನಂತ. ಒಂದು ಸಂಸ್ಥಾನ ನನಗೆ ಅದ್ಭುತವಾದ ಹಾಡು ಅಂತ ಗೊತ್ತಿಲ್ಲ, ಒಂದು ಪ್ರೀತಿಯಿಂದ ಒಂದು ಹಾಡನ್ನ ನಾನು ಪ್ರಯತ್ನ ಮಾಡ್ತೀನಿ ಅಂದೆ, ಆಗ್ಲಿಲ್ಲ. ಕಡೆಗೆಲ್ಲೋ ಟ್ರೈನಿಂಗಿಗೆ ಅಂತ ಕೇರಳಕ್ಕೆ ಹೋದ್ವಿ, ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ಗೆ. ಅಲ್ಲಿ ಯಾವುದೋ ಒಂದು ಬೋರ್ಡ್ ಕಾಣ್ತು, ಯಾರೋ ಒಬ್ರು ಒಂದು ಪಾನೀಯವನ್ನು ಹಿಡಿದು ಏ ದಿಲ್ ಮಾಂಗೆ ಮೋರ್ ಅನ್ನುವಂತ ಒಂದು ಇದು, ಏ ದಿಲ್ ಮಾಂಗೆ ಮೋರ್, ಒಂದು ಪಾನೀಯಕ್ಕೆ ನಮ್ಮ ದಿಲ್ ನಮ್ಮ ಹೃದಯ ಕೇಳ್ಬೇಕಾ ಅಂತ. ನನಗೆ ಇದರ ಗುರುಗಳ ಮಾತನ್ನು ನಡೆಸುವಂತ ಒತ್ತಡ ಇತ್ತು, ಒಂದು ತಿಂಗಳಾಗೋಗಿತ್ತು, ಬರೆಯಕ್ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಆ ಜಾರಿ ವಾರ್ತೆ ನೋಡಿದಾಗ ಏ ದಿಲ್ ಮಾಂಗೆ ಮೋರ್ ಪಾನೀಯ ಯಾಕಾಗ್ಬೇಕು, ಏ ದಿಲ್ ಮಾಂಗೆ ರಾಮ್ ಅನ್ನಂಗೆ ಇನ್ನಷ್ಟು ಬೇಕೆನ್ನೋ ಹೃದಯಕ್ಕೆ ರಾಮನ ಅಂತ ಒಂದು ಲೈನ್, ಒಂದು ಸಾಲು ಹೊಳೀತು. ನಾನು ನಮ್ಮ ಮನೆಯವರಿಗೆ ಫೋನ್ ಮಾಡಿ, ಕೇರಳದಲ್ಲಿ ಇದ್ದಿದ್ರಿಂದ ಇಲ್ಲಿ ಕೇಳಿದೆ, ತುಂಬಾ ಚೆನ್ನಾಗಿದೆ, ಇದನ್ನೇ ಮುಂದುವರಿಸಿ ಅಂದ್ರು. ಮುಂದೆ ಏನ್ ಬರೆಯೋದು? ಆಗನ್ನಿಸ್ತು, ಇನ್ನಷ್ಟು ಬೇಕೆನ್ನೋ ಹೃದಯಕ್ಕೆ ರಾಮ, ಮುಂದೇನು ನಿನ್ನಷ್ಟು ನೆಮ್ಮದಿ ಎಲ್ಲಿಯುವುದು ರಾಮ. ನಾವು ಯಾವುದನ್ನ ಇನ್ನಷ್ಟು ಬೇಕು ಅಂತೀವಿ, ನಮ್ಗೆ ಯಾವ್ದು ನೆಮ್ಮದಿ ಕೊಡುತ್ತೋ ಅದನ್ನ ತಾನೇ ಇನ್ನಷ್ಟು ಬೇಕು ಅನ್ನೋದು. ನಿನ್ನಷ್ಟು ನೆಮ್ಮದಿ ಎಲ್ಲಿಯುವುದು ನಮ್ಮ. ನಾವೆಲ್ಲರೂ ಫಾಲೋ ಮಾಡೋದು ಕರ್ಮ ಫಿಲಾಸಫಿಯನ್ನ, ಕರ್ಮ ಸಿದ್ಧಾಂತವನ್ನ. ಅಲ್ಲಿ ನಮ್ಗೆ ಏನು ಕಷ್ಟ ಬರಬೇಕು ಅಂತ ನಮ್ಮ ಕರ್ಮವೇ, ನಾವು ಯಾವತ್ತೋ ಪಾಪ ಮಾಡಿದ್ರೆ ಇವತ್ತು ತೀರುತ್ತೆ ಅಂತ ಕರ್ಮ, ಅದನ್ನ ದೇವರು ತಪ್ಸಕ್ಕಾಗಲ್ಲ. ಹಾಗಾಗಿ ಕಷ್ಟಗಳು ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ. ಹೀಗೆ ನಮ್ಮ ಸಿದ್ಧಾಂತಗಳು ನಮ್ಮ ಬದುಕಿನ ನಡುವೆ ನಡೆಯುವಂಥದ್ದು. ಜೊತೆಗೆ ಇಡೀ ರಾಮನ ಬದುಕಿಗೆ ಪ್ರೀತಿಯನ್ನು ಕೊಟ್ಟ ಯಾರೂ ಇರ್ಬೋದು, ವಿಭೀಷಣನಂತ ರಕ್ಕಸ ಇರ್ಬೋದು, ಶಬರಿ ಅಂತ ಏನ್ ಹೇಳ್ಬೇಕು ವೃದ್ಧ ತಾಪಸಿ ಇರ್ಬೋದು, ವಿಭೀಷಣ, ಸುಗ್ರೀವ, ಹನುಮಂತ, ಕೌಸಲ್ಯೆ, ಎಲ್ಲರ ಪಾತ್ರಗಳನ್ನು ಇಟ್ಕೊಂಡು ಒಂದೊಂದು ಸಾಲಲ್ಲಿ ಅವರ ಪ್ರೀತಿಯನ್ನು ಹೇಳ್ತಾ ಹೋದೆ. ಅದೊಂದು ಜನಗಳು ಯಾವತ್ತು ಜನಗಳ ಮನಸ್ಸಿದೆಯಲ್ಲ, ಅವ್ರು ದೇವ್ರ ಮುಂದೆ ಅಥವಾ ಒಬ್ಬರೇ ಕೂತಾಗ ಅಥವಾ ಮಗುವಿನ ಹಾಗೆ ಇದ್ದಾಗ ಅವ್ರಿಗೆ ಅನ್ಸೋದು ದೇವ್ರ ಹತ್ರ ಅವರು ಏನೋ ದೊಡ್ಡ ವಿಚಾರಗಳನ್ನು ಕೇಳಲ್ಲ, ಒಂದು ಆರೋಗ್ಯ, ಒಂದು ನೆಮ್ಮದಿ, ಒಂದು ಸಂತೋಷವನ್ನು ಕೇಳ್ತಾರೆ. ಇಡೀ ಹಾಡು ಅದನ್ನೇ ಹೇಳುತ್ತೆ. ಹಾಗಾಗಿ ಜನಗಳ ಮನಸ್ಸಿಗೆ ಅದೆಲ್ಲ ತಮ್ಮ ಹಾಡು ಅನ್ಸ್ಬಿಡ್ತು.
ನಿಜ ನಿಜ.
ನಾನ್ ಕೇಳಬೇಕಾಗಿತ್ತು, ನಾನ್ ಕೇಳೋದನ್ನ ಇದು ಯಾರೋ ಮನುಷ್ಯ ಬರೆದ್ಬಿಟ್ಟಿದ್ದಾನಲ್ಲಪ್ಪ ಅಂತ ಅದನ್ನ ಇಷ್ಟಪಟ್ಬಿಟ್ರು.
ಹೌದು
ಅದರಲ್ಲಿ ನಮ್ಮ ಹಾಡು ಗೆದ್ದು ಬಿಡ್ತು.
ಹೌದು
ಗುರುಗಳು ಬಹಳ ಮಾತುಗಳು ಒಪ್ಪಿದ್ರು, ಅದು ಮಠದ ಗೀತೆ ಅಂದ್ರು, ಇದು ಈ ಅದ್ಭುತವಾಗಿದೆ ಅಂತಂದ್ರು.
ಹೌದು.
ನಾನ್ ಬರೆದ ತಣ್ಣಗಿದ್ದೆ. ನನ್ನ ಮಗನಿಗೆ ಹೇಳುವಂದು ರಾಗ, ಅದು ಅದೃಷ್ಟ ಹೇಗೋ ಹೋಯ್ತು, ಜನ ಪ್ರೀತಿಯಿಂದ ಕೊಂಡ್ರು.
ಅಯೋಧ್ಯೆಯಲ್ಲೂ ಮೊಳಗಿತ್ತಲ್ವಾ ಹಾಡು?
ಇವತ್ತು ನಾನು ಹೋದ ವರ್ಷ ಅಮೇರಿಕಕ್ಕೆ ಹೋಗಿದ್ದೆ. ಅಲ್ಲಿ ಹೋದಾಗ ಎಷ್ಟೋ ಜನ ಯಾರು ಪರಿಚಯ ಇಲ್ದಿದ್ದವ್ರು ನಮ್ಮವರು ಭಾರತೀಯರು, ಅವ್ರು ಅಯ್ಯೋ ನಮ್ಮ ಮಗು ಮಲಗುವಾಗ ಈ ಹಾಡು ಹೇಳಿಸ್ತೀನಿ ಅಂತ. ಆ ಮಗುಗೆ ಏನ್ ಅರ್ಥ ಆಗತ್ತೋ ಗೊತ್ತಿಲ್ಲ, ರಾಗದ ಇದಿರ್ಬೋದು. ಇನ್ಯಾರೋ ಅಯ್ಯೋ ನನಗೆ ದುಃಖ ಆದಾಗ, ಬಹಳ ಬೇಸರ ಆದಾಗ ನಾನು ಈ ಹಾಡನ್ನು ಕೇಳಿ ಸಮಾಧಾನ ಮಾಡ್ತೀನಿ ಅಂತಾರೆ. ಕೆಲವರು ನಾನು ಈ ಹಾಡನ್ನು ಕೇಳ್ತಾ ಕೇಳ್ತಾ ಕಣ್ಣೀರ್ ಹಾಕ್ತೀನಿ, ಅಳ್ತೀನಿ, ನನ್ನ ಮನಸ್ಸೆಲ್ಲ ಶುದ್ಧ ಆಗತ್ತೆ, ಕಣ್ಣೀರ್ ಹಾಕಿದ ತಕ್ಷಣ ನನ್ನ ಕೊಳ ಎಲ್ಲ ಕಲ್ಮಶಗಳೆಲ್ಲ ಕಳೆದು ಹೋಗುತ್ತೆ ಅಂತಾರೆ. ಹೌದು ಭಾವ,
ನಿಜ. ಮತ್ತೆ ಇನ್ನೆಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅನ್ನತ್ತ ಎಷ್ಟೋ ಜನರ ಹೃದಯಕ್ಕೆ ರಾಮ ಇಳಿದಿದ್ದಾನೆ ಈ ಹಾಡಿನ ಮೂಲಕ.
ಅದು ಒಂಥರ ನನ್ನ ಭಾಗ್ಯ ಅಷ್ಟೇ, ಹಾಗನ್ಕೊಂಡಿದ್ದಾರೆ ಅವರೆಲ್ಲ.
ಭಕ್ತಿ ಮೂಡಲಿಕ್ಕೆ ಒಂದು ಮಾಧ್ಯಮವಾಗಿ ಹಾಡುವಂತ ಬಂದಿದೆ. ಭಕ್ತಿ ಒಂದು ಮಾಧ್ಯಮ ಬೇಕಲ್ವಾ ಸರ್?
ಜನ ಹಾಗೆ ಭಾವಿಸಿದ್ದಾರೆ. ಹೌದು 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 ಹೌದು. ಅದು ಅವರ ಒಳಗನ್ನ ತೋಡ್ಕೊಳ್ಳಿಕ್ಕೆ ಅವರಿಗೊಂದು ಶಬ್ದ ರೂಪ ಆಗಿದೆ, ಅದು ರಾಗ ರೂಪ ಆಗಿದೆ. ಅದು ನಮಗೆ ಅದು ಅಂಥದ್ದೊಂದು ಅವಕಾಶ ನಮಗೆ ದೇವರು ಒದಗಿಸ್ಕೊಟ್ಟ ಅಂತ ಹೇಳ್ಬೋದು ಅಷ್ಟೇ.
ಮತ್ತೆ ಸರ್, ನಿಮ್ಮ ಸಾಂಸಾರಿಕ ಜೀವನದ ಕುರಿತು ಹೇಳಿ, ನಿಮ್ಮ ಸಾಹಿತ್ಯದ ಬಗ್ಗೆ ಅವರಿಗಿರುವ ಸಂತೋಷದ ಬಗ್ಗೆ ಹೇಳಿ.
ನಾನು ನನ್ನ ಪತ್ನಿ ನಾಗರತ್ನ, ನಾವು 86ರಲ್ಲಿ ಮದುವೆ ಆಗಿದ್ದು. ನಾವಿಬ್ರು ಆ ಕಾಲದಲ್ಲೇ ನಾವು ಒಂದು ಸುಂದರವಾದ ಬದುಕು ಕಟ್ಕೋಬೇಕು ಅಂತೇಳಿ ಮಾತಾಡಿ 5-6 ವರ್ಷ ಕಾದು ಆಮೇಲೆ ಮದುವೆ ಆದವರು. ಹಾಗಾಗಿ ನನಗೆ 100ಕ್ಕೆ 100ರಷ್ಟು ನನ್ನ ಸಾಹಿತ್ಯದ ಚಟುವಟಿಕೆಗೆ ಇದಕ್ಕೆ ಎಲ್ಲ ನನ್ನ ಪತ್ನಿ ಒಡನಾಡಿಯಾಗಿ ಸಹಭಾಗಿನಿಯಾಗಿಯೇ ಬಂದ್ಲು. ಜೊತೆಗೆ ನನಗಿಬ್ರು ಮಕ್ಕಳು, ಒಬ್ಬ ಮಗಳು ಮಿಥಿಲಾ ಶರ್ಮಾ ಅಂತ, ಮಗ ಸಾಕೇತ್ ಶರ್ಮಾ ಅಂತ. ಅವ್ರೇನು ಮಗ ಹಾಡ್ತಾನೆ, ಇನ್ನಷ್ಟು ಬೇಕೆನ್ನ ರಾಗ ಹಾಕಿದ್ದು ತಾಯಿ ಮಗನೇ ಸೇರಿ. ಮಗಳು ಇಬ್ರು ಮೊಮ್ಮಕ್ಕಳು, ಅವಳು ಇಂಜಿನಿಯರ್ ಆಗಿದ್ಲು, ಕೆಲಸ ಬಿಟ್ಟು ಅವಳು ಸಂಸಾರ ಅತ್ತೆ ಮಾವನ ಜೊತೆಗೆ ತುಂಬಾ ಸುಂದರವಾದ ಸಂಸಾರ ನಡೆಸ್ತಾ ಇದ್ದಾಳೆ. ಈ ನನಗೆ ಮಗ ಸೊಸೆ ಇಬ್ರು. ನನ್ನ ಸೊಸೆ Channabharadevi ಊರಿನ ಗೇರ್ಸೊಪ್ಪೆಯವಳು, ಅವಳು ನಮ್ಮ ಕುಟುಂಬಕ್ಕೆ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ಇವರೆಲ್ಲರೂ ಸೇರಿ ಒಂದು ನನಗೆ ನಿಜ ಹೇಳ್ಬೇಕು ಅಂತಂದ್ರೆ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ಅಥವಾ ನನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಆ ಥರನೇ ನಡೆದಿದೆ ಇದುವರೆಗೂ. ಮುಂದೆ ಗೊತ್ತಿಲ್ಲ, ಸದ್ಯಕ್ಕಂತೂ ರಾಮ ಇದ್ದಾನೆ, ರಾಮ ಇದ್ದಾನೆ.
ಮುಂದೆ ರಾಮ ಇದ್ದಾನೆ, ನಡೆಸಿಕೊಂಡು ಹೋಗ್ತಾನೆ.
ಯಾಕೆಂದ್ರೆ ನಮ್ಮ ಬೆಂಗಳೂರಿನ ಮನೆ ಹೆಸರು ಋಷ್ಯಮುಖ, ನನ್ನ ಊರಿನ ಮನೆ ಹೆಸರು ಚಿತ್ರಕೂಟ, ನಮ್ಮ ಅಪ್ಪನ ಹೆಸರು ರಾಮಯ್ಯ, ತಾಯಿ ಹೆಸರು ಜಾನಕಿ, ನನ್ನ ಮಗಳ ಹೆಸರು ಮಿಥಿಲಾ ಸಾಕೇತ. ಹಾಗಾಗಿ ನಮ್ದು ಈ ಋಷ್ಯಮುಖದಲ್ಲಿ ರಾಮ ಇಲ್ಲಿ ಬರೋ ತನಕ, ಋಷ್ಯಮುಖಕ್ಕೆ ಬರೋ ತನಕ ಎಲ್ಲ ಕಳ್ಕೊಂಡ, ಹೆಂಡತಿ ಕಳ್ಕೊಂಡ, ಪಟ್ಟ ಕಳ್ಕೊಂಡ, ತಂದೆ ಕಳ್ಕೊಂಡ. ಇಲ್ಲಿ ಬಂದ್ಮೇಲೆ ಎಲ್ಲ ಪಡ್ಕೊಂಡ. ಋಷ್ಯಮುಖದ ನಂತರ ಹನುಮಂತ ಸಿಕ್ಕ, ವಾನರ ಸೈನ್ಯ ಸಿಕ್ತು. ಅಲ್ಲಿಂದ ಹೋಗ್ತಾ ಹೋಗ್ತಾ ಇದಕ್ಕೆ ಹೋದ, ಸೀತೆ ಸಿಕ್ತು, ಮತ್ ವಾಪಸ್ ಬಂದು ರಾಜ್ಯ ಸಿಕ್ತು. ಹಂಗೆ ನನಗೇನೋ ಒಳ್ಳೇದಾಗತ್ತೆ ಅಂತ ಹೆಸರಿಟ್ಕೊಂಡಿದ್ದೀನಿ ಅಷ್ಟೇ.
ರಾಜಾರಾಮನಾದ, ಮುಂದೆ ರಾಜಾರಾಮನಾದ.
ನಾವು ರಾಜಾರಾಮ ಅಂತೂ ಆಗಕ್ಕಾಗಲ್ಲ, ಆರಾಮಾಗಿ ಒಂದಿನ ಹೋದ್ರಾಯ್ತು. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನ.
ತುಂಬಾ ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ನಮ್ಮ ಮಿಂಚು ಚಾನಲ್ ಪರವಾಗಿ ತುಂಬಾ ಧನ್ಯವಾದಗಳು.
Thank you, ನಿಮ್ಗೆ ಧನ್ಯವಾದಗಳು ಹರ್ಷವರ್ಧನ್. ಪ್ರೀತಿಯಿಂದ ಹುಡುಕಿ ಎಲ್ಲಿಂದನೂ ಬಂದು ಮಾತಾಡಿ ನನ್ನ ಜೊತೆಗೆ ಪ್ರೀತಿಯಿಂದ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರಿ. ಮತ್ತೆ ನನಗೆ ಒಂಥರ ಉತ್ತರಿಸಲಿಕ್ಕೆ ತುಂಬಾ ಖುಷಿಯಾಗುವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರಿ, ನನಗೆ ಆನಂದ ಆಯ್ತು.
ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ನಿಮಗೆ. ಧನ್ಯವಾದಗಳು.
ಇದು ಭಾವನೆಗಳ ಸುರಿಮಿಂಚು.